ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಶ್ರೀನಿವಾಸ ಗುರುಜಿಯ ನಮನಗಳನ್ನು ಸಲ್ಲಿಸುತ್ತಾ ನೋಡಿ, 2025ನೇ ಇಸ್ವಿ ಮೇಷರಾಶಿ ಒಂದು ರೀತಿಯಾದಂತಹ ಭಯದ ವಾತಾವರಣಗಳನ್ನು ಉಂಟು ಮಾಡುವಂತಹ ವರ್ಷವಾಗುತ್ತೆ ಮೇಷರಾಶಿಗೆ 2025ನೇ ಇಸ್ವಿ. ಸಾಡೆ ಸಾತ್ ಆರಂಭವಾಗುತ್ತೆ. ಶನಿಯ ಸಾಡೆ ಸಾತ್ ಆರಂಭದಿಂದ 2025ನೇ ಇಸ್ವಿ ಮೇಷರಾಶಿಗೆ ಆದಷ್ಟು ಟೆನ್ಷನ್ನನ್ನು, ಸಮಸ್ಯೆಯನ್ನು, ಆರೋಗ್ಯದಲ್ಲಿ ವ್ಯತ್ಯಾಸಗಳನ್ನು, ಅತಿಯಾದಂತಹ ಕೋಪದ ವಾತಾವರಣವನ್ನು, ಶತ್ರು ಬಾಧೆಗಳನ್ನು, ವ್ಯವಹಾರಗಳನ್ನು ಕೆಡಿಸುವಂತಹ ವಾತಾವರಣಗಳನ್ನು ನಿರ್ಮಾಣವನ್ನು ಮಾಡುತ್ತೆ. ಮೇಷರಾಶಿಯವರು ಅತ್ಯಂತ ಜಾಗರೂಕತೆಯಿಂದ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಸಣ್ಣ ಪುಟ್ಟ ವಿಚಾರಗಳಿಗೂ ಸಹ ಕೋಪವನ್ನು ಮಾಡಿಕೊಳ್ಳುವಂಥದ್ದು, ಆತುರದ ನಿರ್ಧಾರಗಳನ್ನು ಮಾಡುವಂಥದ್ದು, ಇದರಿಂದ ಕುಟುಂಬದಲ್ಲೂ ಕಲಹ, ಮನಸ್ಸಿಗೆ ಶಾಂತಿ ಇಲ್ಲದ ವಾತಾವರಣ, ಅಶಾಂತಿಯಿಂದ ಕೂಡಿರುವಂಥದ್ದು, ಜೊತೆಯಲ್ಲಿ ತೃಪ್ತಿ ಇಲ್ಲದೆ ಎಲ್ಲ ವಿಚಾರಗಳು ಸಹ ಗೊಂದಲಮಯವಾದಂತಹ ವಾತಾವರಣಗಳನ್ನು ನೀವು ಸೃಷ್ಟಿ ಮಾಡ್ಕೊಳ್ತೀರಿ. ಮೇಷರಾಶಿಯವರು ಎಚ್ಚರಿಕೆಯನ್ನು ವಹಿಸಿ. ಮತ್ತೊಮ್ಮೆ ಹೇಳ್ತೇನೆ, ಎಚ್ಚರಿಕೆಯನ್ನು ವಹಿಸಿ. ಮೇಷರಾಶಿಯವರಿಗೆ ಸಾಡೆ ಸಾತ್ ಆರಂಭ ಇರೋದ್ರಿಂದ ಹನುಮಾನ್ ಚಾಲೀಸ್ ಇದನ್ನು ಎಡೆಬಿಡದೆ ನೀವು ಅದನ್ನು ಪಠಣವನ್ನು ಮಾಡಬೇಕು ಅಥವಾ ಕೇಳಿಸ್ಕೊಳ್ಬೇಕು. ಹನುಮಂತನ ಪ್ರಾರ್ಥನೆ ಸದಾಕಾಲ ಮಾಡ್ತಾ ಇರಬೇಕು. ಇದನ್ನು ಮಾಡಿದ್ರೆ ನಿಮಗೆ ಸಾಡೆ ಸಾತು ನಿಮಗೆ ಗೋಚರವಿಲ್ಲದ ಆಗಿ ನಿಮಗೆ ಅದು ಮಾಯವಾಗುತ್ತೆ. ಇಲ್ಲವಾದಲ್ಲಿ ಒಂದಲ್ಲ ಒಂದು ಬಾಧೆಯನ್ನು ನಿಮಗೆ ಕೊಡಲಿಕ್ಕೆ ಆರಂಭವನ್ನು ಮಾಡುತ್ತೆ. ಎಚ್ಚರಿಕೆಯನ್ನು ವಹಿಸಿ ಮೇಷರಾಶಿಯವರು. ಮೇಷರಾಶಿಯವರು ಸ್ವಲ್ಪ ಯಾಮಾರಿದ್ರೂ ಸಹ, ಸ್ವಲ್ಪ ಸಣ್ಣ ಪುಟ್ಟ ವಿಚಾರಗಳಿಗೆ ಯಾಮಾರಿದ್ರೂ ಸಹ, ಅಥವಾ ನೀವು ಸಣ್ಣ ಪುಟ್ಟ ವಿಚಾರಗಳಿಗೆ ಘರ್ಷಣೆ ಮಾಡಿಕೊಂಡ್ರೂ ಸಹ, ಕೋಪವನ್ನು ಮಾಡಿಕೊಂಡ್ರೂ ಸಹ ನಿಮಗೆ ತಾರಕಕ್ಕೆ ಕರ್ಕೊಂಡೋಗುತ್ತದು. ನಿಮ್ಮಿಂದ ಸಣ್ಣ ಪುಟ್ಟ ಅವಘಡಗಳನ್ನು ಮಾಡಿಸುತ್ತೆ. ಅದರಿಂದ ನಿಮಗೆ ಕೊನೆಗೇನಾಗುತ್ತೆ, ನ್ಯಾಯಾಂಗ ಬಂಧನಕ್ಕೆ ಹೋಗುವಂಥ ಸನ್ನಿವೇಶಗಳು ಬಂದ್ಬಿಡತ್ತೆ.
ಅದರಿಂದ ಕೋಪವನ್ನು ನಮ್ಮ ಬುದ್ಧಿಗೆ ಕೊಡಬಾರ್ದು. ಕೋಪವನ್ನು ಕಂಟ್ರೋಲ್ ಮಾಡ್ಕೊಳ್ಬೇಕು ಮೇನ್. ಕೋಪದಿಂದ ಅವಾಗ ಆಗುವಂಥ ಅವಘಡಗಳನ್ನು ಮುಂಚಿತವಾಗಿ ನೀವು ಪ್ಲಾನ್ ಮಾಡ್ಕೊಳ್ಳಿ. ನಂಗೆ ಟೈಮ್ ಚೆನ್ನಾಗಿಲ್ಲ, ಕೋಪ ಬರುತ್ತೆ, ಕೋಪದಿಂದ ಏನೇನೋ ಅವಘಡಗಳಾಗುತ್ತೆ, ಅದನ್ನು ನಾನು ಮಾಡಲಿಕ್ಕೆ ಅಲ್ಲಿವರೆಗೂ ಅವಕಾಶವನ್ನು ಕೊಡಬಾರ್ದು ಅನ್ನುವಂಥ ಮನಸ್ಥಿತಿಯನ್ನು ಮುಂಚಿತವಾಗಿ ನೀವು ಇಟ್ಕೊಂಡಿರ್ಬೇಕು. ಆವಾಗ ಆಗುವಂಥ ಸನ್ನಿವೇಶಗಳನ್ನು, ಆಗುವಂಥ ಅವಘಡಗಳನ್ನು ನಾವು ತಪ್ಪಿಸ್ಕೊಳ್ಳಿಕ್ಕೆ ಸುಲಭವಾಗಿರುವಂತಹ ಮಾರ್ಗವಾಗುತ್ತೆ ಅಂತ ಹೇಳ್ತಾ, ಮತ್ತೆ 2025 ಮತ್ತೊಮ್ಮೆ ಹೇಳ್ತೀನಿ, ಮೇಷರಾಶಿಯವರು ಜಾಗ್ರತೆಯನ್ನು ವಹಿಸಿ, ಜಾಗ್ರತೆಯನ್ನು ವಹಿಸಿ. ನಮಸ್ಕಾರ.